ಹಾವೇರಿಯ ಇಂದಿರಾ ಕ್ಯಾಂಟೀನಿನಲ್ಲಿ ಕಳಪೆ ಆಹಾರ ವಿತರಣೆ ಮಾಡಲಾಗ್ತಾ ಇದೆ. ಗುತ್ತಿಗೆದಾರರು ಕಳಪೆ ಆಹಾರ ವಿತರಣೆಯನ್ನ ಮಾಡ್ತಾ ಇರುವ ಆರೋಪವಿದೆ. ಹಾವೇರಿಯ ಇಂದಿರಾ ಕ್ಯಾಂಟೀನಿನಲ್ಲಿ ಕಳಪೆ ಆಹಾರ ವಿತರಣೆ ಮಾಡ್ತಾ ಇರುವ ಆರೋಪ ಕೇಳಿಬಂದಿದೆ. ಬಡವರಿಗೆ ಕಳಪೆ ಆಹಾರ ವಿತರಣೆ ಮಾಡ್ತಾ ಇರುವ ಗುತ್ತಿಗೆದಾರರು, ಇನ್ನು ಸಾರ್ವಜನಿಕರು ಕ್ಯಾಂಟೀನ್ಗೆ ಬಂದು ಊಟ ಮಾಡದೆ ವಾಪಸ್ ಹೋಗ್ತಾ ಇದ್ದಾರೆ. ರಾತ್ರಿ ಉಳಿದ ಪದಾರ್ಥ ಬೆಳಿಗ್ಗೆ ನೀಡ್ತಾ ಇರುವ ಕ್ಯಾಂಟೀನ್ ಸಿಬ್ಬಂದಿ, ಅಧಿಕಾರಿಗಳ ಭಯವಿಲ್ಲದೆ ಸಿಬ್ಬಂದಿಗಳು ಇಲ್ಲಿ ಕಳಪೆ ಆಹಾರವನ್ನ ವಿತರಣೆ ಮಾಡ್ತಾ ಇದ್ದಾರೆ. ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಇನ್ನಾದ್ರೂ ಕೂಡ ಗುತ್ತಿಗೆದಾರರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹ ಮಾಡ್ತಾ ಇರುವಂತದ್ದು. ಹಾವೇರಿಯ ಇಂದಿರಾ ಇಂದಿರಾ ಕ್ಯಾಂಟೀನಿನಲ್ಲಿ ಕಳಪೆ ಆಹಾರ ವಿತರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗುತ್ತಿಗೆದಾರರು ಕಳಪೆ ಆಹಾರ ವಿತರಣೆ ಮಾಡ್ತಾ ಇರುವ ಆರೋಪ ಕೇಳಿ ಬಂದಿದೆ. ಕೆಟ್ಟ ಪದಾರ್ಥದಿಂದ ಅಡುಗೆ ಮಾಡ್ತಿದ್ದೀರಾ ಅಂತ ಜನರು ಇಲ್ಲಿ ಅವರಿಗೆ ಪ್ರಶ್ನೆ ಕೂಡ ಮಾಡಿದ್ದಾರೆ. ರಾತ್ರಿ ಉಳಿದ ಪದಾರ್ಥ ಬೆಳಿಗ್ಗೆನ ನೀಡ್ತಾ ಇದ್ದಾರೆ.